Hi hello ನಮಸ್ತೆ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ? ಇಲ್ಲಿ ನಮ್ಮ ನ್ಯಾಷನಲ್ ಹೈವೇ ಅರವತ್ತಾರರಲ್ಲಿ ನಂತೂರಿಂದ ಕೆ ಪಿ ಟಿಗೆ ಹೋಗುವ ರಸ್ತೆಯಲ್ಲಿ ಒಂದು ಕೆಫೆ ಇದೆ. ಇಲ್ಲಿ ನೈಟ್ ಟೈಮ್ ನಿಮಗೆ ಲೆವೆನ್ವರೆಗೂ ಫುಡ್ ಅವೈಲೇಬಲ್ ಇದೆ. ನೈಟ್ ಟೈಮ್ ಹೈವೇಯಲ್ಲಿ ಜರ್ನಿ ಮಾಡುವವರಿಗೆ ಸೂಪರ್ ಕೆಫೆ ಇದು. ನೋಡೋಣ ಏನೆಲ್ಲ ಇದೆ ಅಂತ ಫುಡ್ ಈವ್ನಿಂಗ್ ಟೈಮ್ ಹಾಗೆ ನೈಟ್ ಟೈಮಲ್ಲಿ. ನೋಡಿ, ನಿಮಗೆ ಪಾನಿಪುರಿ, ಮಸಾಲ ಪುರಿ, ಸೇವ್ ಪುರಿ ಅದೆಲ್ಲ ಅವೈಲೇಬಲ್ ಇದೆ ಇಲ್ಲಿ. ನೋಡೋಣ, ಅವರ ಹತ್ರನೇ ಕೇಳೋಣ ಏನೆಲ್ಲ ಇದೆ ಅಂತ ಹೇಳ್ತಾರೆ ಅವರು.
पानीपुरी, सेव पूरी, दही पूरी, मसाला पूरी, पाव भाजी, भेलपुरी है, पाव भाजी.
ಹ್ಞೂ
ಇಲ್ಲಿ ಎಂತೆಲ್ಲ ಜ್ಯೂಸ್ ಉಂಟು ಹೇಳಿ.
Orange, butter fruit, sitaphal, papaya, grapes, Dinki pulp grapes है, ಬೊಕ mosambi, apple, banana, A B C, mojito, dragon falooda, Sharjah, butter fruit, sitaphal, fruit salad, fruit salad, ಬೊಕ American chocolate slice, scoop scoop ಬೇತೆ ಫ್ಲೇವರ್.
ಹಾಗೆ ನಿಮ್ಗೆ ಇಲ್ಲಿ ಫ್ರೂಟ್ ಸಲಾಡ್ ಹಾಗೆ ಐಸ್ ಕ್ರೀಮ್ಸ್ ಅವೈಲೇಬಲ್ ಇದೆ. ಹಾಗೆಯೇ ನಿಮಗೆ ನೈಟ್ ಟೈಮ್ ತುಂಬ ಹಸಿವಾಗಿದೆ ಅನ್ನುವರಿಗೆ ಲೈಟಾಗಿ ಡಿನ್ನರ್ ದೋಸೆ, ಹಾಗೆಯೇ ಮಸಾಲೆ ದೋಸೆ, ನೀರುಳ್ಳಿ ಉತ್ತಪ್ಪ, ಹಾಗೆಯೇ ತುಂಬ ವೆರೈಟಿ ಇದೆ ಇಲ್ಲಿ. ಹಾಗೆಯೇ ನೀವು ನನ್ನ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆಯೇ ವಿಡಿಯೋವನ್ನು ಶೇರ್ ಮಾಡಿ ಆದಷ್ಟು, ಹಾಗೆಯೇ ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. ಇಲ್ಲಿ ನಿಮಗೆ ಬಿಸಿ ಬಿಸಿಯಾದ ಫುಡ್ ಸಿಗುತ್ತೆ. ಹಾಗೆಯೇ ನೀವು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ.
ನಾನು ನಿಮಗಿದು ಅಡ್ರೆಸ್ಸನ್ನು ಇನ್ನೊಮ್ಮೆ ಹೇಳ್ತೀನಿ, ಕೇಳಿ ಸರಿಯಾಗಿ. ಇದು ನಂತೂರಿಂದ ಕೆ ಪಿ ಟಿ ಹೋಗುವ ನ್ಯಾಷನಲ್ ಹೈವೇಯಲ್ಲಿದೆ ಡಿಂಕಿ ಡೈನ್ ಕೆಫೆ ಅಂತ. ನಿಮಗೆ ಲೆವೆನ್ವರೆಗೂ ಓಪನ್ ಇರುತ್ತೆ ನೈಟ್ ಟೈಮ್. ಹಾಗೆಯೇ ಇಲ್ಲಿ ಬಂದುಬಿಟ್ಟು ನಿಮಗೆ ಪಾರ್ಕಿಂಗ್ ವ್ಯವಸ್ಥೆ ಸಹ ಇದೆ. ಹಾಗೆಯೇ ಸ್ಪೇಸ್ ಸಹ ಕೂತ್ಕೊಳ್ಳಿಕ್ಕೆಲ್ಲ ಓಪನ್ ಸ್ಪೇಸ್ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆಗೆ ಆರಾಮ್ಸೆ ಬರ್ಬೋದು ಈ ಹೋಟ್ಲಿಗೆ ನೀವು. ಹಾಗೆಯೇ ಮಾರ್ನಿಂಗಲ್ಲಿ ನಿಮಗೆ ಎ ಬಿ ಸಿ ಜ್ಯೂಸ್ ಬೇಕಂದರೆ ಎ ಬಿ ಸಿ ಜ್ಯೂಸ್ ಕುಡಿಯೋವರಿಗೆ ಇಲ್ಲಿ ಅವೈಲೇಬಲ್ ಇದೆ ಎ ಬಿ ಸಿ ಜ್ಯೂಸು. ಹಾಗೆಯೇ ಸರ್ವಿಸ್ ಸಹ ಚೆನ್ನಾಗಿದೆ. ಹಾಗೆಯೇ ಇಲ್ಲಿ ಬಂದು ಬಿಟ್ಟು ನಿಮಗೆ ಸ್ಪೇಸ್ ಹೇಗಂದರೆ ಓಪನ್ ಆಗಿ ಇದೆ. ನಿಮಗೆ ಔಟ್ಸೈಡ್ ಎಲ್ಲ ವ್ಯೂ ಎಲ್ಲ ಕಾಣುತ್ತೆ ಚೆನ್ನಾಗಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಸಹ ಧನ್ಯವಾದ. Thank you, bye bye. Next ವಿಡಿಯೋದಲ್ಲಿ ಸಿಗ್ತೀನಿ.